ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಇವತ್ತು ಯಶ್ ಅವರ ಹುಟ್ಟುಹಬ್ಬ. ಅವರಿಗೆ ಒಳ್ಳೆಯದಾಗಲಿ ಅಂತ ನಾವು ಕೂಡ ಆ ದೇವರಲ್ಲಿ ಬೇಡ್ಕೊಳ್ತೀವಿ. ಆದರೆ ಹುಟ್ಟುಹಬ್ಬದ ದಿನ ಆಗಿರುವುದು ಅದೆಂತಹ ದುರ್ಘಟನೆ ಗೊತ್ತಾ? ಅದನ್ನು ಹೇಳ್ತೀನಿ. ಅದಕ್ಕೂ ಮುಂಚೆ ನಾನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಯಶ್ ಹುಟ್ಟುಹಬ್ಬ ಅಂತ ಹೇಳಿಬಿಟ್ಟು ಅವರ ಫ್ಯಾನ್ಸು ತುಂಬ ಸಂತೋಷದಿಂದ ಕಟೌಟನ್ನು ಹಾಕಲಿಕ್ಕೆ ಅಂತ ಹೋಗಿದ್ರು ನೈಟ್ ಹನ್ನೆರಡು ಗಂಟೆನಲ್ಲಿ. ಆ ಕಟೌಟ್ ಬಂದುಬಿಟ್ಟು ಮೆಟಲ್ದಾಗಿತ್ತು. ಆ ಕಟೌಟು ವಿದ್ಯುತ್ ತಂತಿಗೆ ಸಿಲುಕಿ, ಅಂದರೆ ತಗುಲಿ ಮೂರು ಜನ ಮೃತಪಟ್ಟಿದ್ದಾರೆ. ಇನ್ನೂ ಮೂರು ಜನ ಆಸ್ಪತ್ರೆಗೆ ಸೇರಿದ್ದಾರೆ. ಯಾಕೆ ಆ ಘಟನೆ ಆಯಿತು ಅಂತ ಎಲ್ಲ ವಿವರವಾಗಿ ಹೇಳ್ತೀನಿ, ಕೇಳ್ತಾ ಹೋಗಿ ಸ್ನೇಹಿತರೆ. ಸ್ನೇಹಿತರೆ, ಅದು ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಸೊರಣಗಿ ಅನ್ನೋ ಒಂದು ಗ್ರಾಮ. ಆ ಗ್ರಾಮದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರ ಅಭಿಮಾನಿಗಳು ತುಂಬ ಜನ ಇದ್ದರು. ಆ ಅಭಿ ಅಭಿಮಾನಿಗಳು ಯಶ್ ಅವರ ಹುಟ್ಟುಹಬ್ಬದ ದಿನ ಕಟೌಟ್ ಹಾಕಬೇಕು ಇಪ್ಪತ್ತೈದು ಅಡಿದು ಅಂತ ಹೇಳಿಬಿಟ್ಟು ಕಟೌಟ್ ಎಲ್ಲ ಮಾಡಿಸಿದ್ರು. ಕಟೌಟ್ ಎಲ್ಲ ಮಾಡಿಸಿದಾಗ ಕಟೌಟ್ ಹಾಕಬೇಕಲ್ಲ, ಅವರೇ ಹಾಕ್ಬೇಕಲ್ವ ಅಭಿಮಾನಿಗಳು. ಕಟೌಟ್ ಹಾಕಿ ಅದಕ್ಕೆ ಹಾಲಿನ ಅಭಿಷೇಕ ಎಲ್ಲ ಮಾಡಬೇಕಲ್ಲ, ಮಾಡೋಣ ಅಂತ ಹೇಳ್ಬಿಟ್ಟು ಕಟೌಟ್ ನಿಲ್ಸೋಕ್ಕೆ ಅಂತ ಹೇಳ್ಬಿಟ್ಟು ತೆಗೆದು ಎತ್ತಿದ್ದಾರೆ. ಅದು ಇಪ್ಪತ್ತೈದು ಅಡಿ ಕಟೌಟ್ ಇದ್ದಿದ್ದರಿಂದ ಆ ಕಟೌಟು ವಿದ್ಯುತ್ ತಂತಿಗೆ ತಗುಲಿ ಇವರು ಅದನ್ನು ಹಿಡ್ಕೊಂಡಿದ್ರಲ್ಲ, ಅವರು ಕೂಡ ಸಾವನ್ನಪ್ಪಿದ್ದಾರೆ. ಇಲ್ಲಿ ಆಗಿರೋದೇನಪ್ಪ ಅಂದರೆ, ಯಶ್ ಅವರು ಏನು ಮಾಡ್ತಾರೆ ಈ ಘಟನೆಗೆ? ಅವರೆಲ್ಲೋ ಶೂಟಿಂಗಲ್ಲಿ ಬ್ಯುಸಿ ಇರೋದು ಅಥವಾ ಇನ್ನೇನೋ ಏನೋ ಒಂದು ಮಾಡ್ತಾ ಇರ್ತಾರೆ, ಅವರು ಯಾವಾಗಲೂ ಬ್ಯುಸಿ ಮ್ಯಾನು. ಇಲ್ಲಿ ಅಭಿಮಾನಿಗಳು ಈ ತರಹದ ಕೆಲಸಗಳನ್ನು ಮಾಡ್ಕೊಳ್ತಾರೆ ಅನ್ನೋದು ಅವರಿಗೇನು ಗೊತ್ತು? ಇಲ್ಲಿ ಅಭಿಮಾನಿಗಳು ಸ್ಟಾರ್ ನಟನ ಬರ್ತ್ಡೇಯನ್ನು ಸೆಲೆಬ್ರೇಷನ್ ಮಾಡೋದು ತಪ್ಪಲ್ಲ, ಆದರೆ ಅದೇ ಒಂಥರ ಏನೂ ಅರಿದೆಲೆ ಮಾಡೋದು ತಪ್ಪಲ್ವ? ಈಗ ನೋಡಿ, ಕಟೌಟ್ ಮಾಡಿಸ್ಕೊಂಬಂದಿದ್ರು, ಮೆಟಲ್ದು ಯಾಕೆ ಮಾಡಿಸ್ಬೇಕಿತ್ತು ಅನ್ನೋದು ನನ್ನ ಪ್ರಶ್ನೆ ಬರುತ್ತೆ. ನೀವು ಹೇಳ್ಬೋದು ಮೆಟಲೊಂದು ಮಾಡಿಸಿದ್ರೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಮೆಟಲಿಂದ ಮಾಡಿಸಿದಾಗ ಎಲ್ಲರಿಗೂ ಸಾಮಾನ್ಯವಾಗಿ ಗೊತ್ತು ಮೆಟಲಿಂದ ಕರೆಂಟ್ ಹರಿಯುತ್ತೆ ಅನ್ನೋದು. ಅಥವಾ ಆ ಹುಡುಗರಿಗೆ ಗೊತ್ತಿತ್ತೋ ಗೊತ್ತಿರಲಿಲ್ವೋ ನನಗೆ ಗೊತ್ತಿಲ್ಲ, ಮೆಟಲಿಂದ ಕರೆಂಟ್ ಹರಿಯುತ್ತೆ ಅಂತನ್ನೋದು ಕಬ್ಬಿಣದಿಂದ. ಆದರೆ ಬಹುತೇಕ ಕಡೆಗಳಲ್ಲಿ ಕಟೌಟ್ ಎಲ್ಲ ಬರೋದು ಮರದ್ದು. ನಾನು ಕೂಡ ತುಂಬ ಕಟೌಟ್ಗಳನ್ನ ನೋಡಿದ್ದೀನಿ. ಮರದ್ದು ಬಂತಿರ್ಬೇಕಾದ್ರೆ ಇವ್ರು ಯಾಕೆ ಮೆಟಲ್ನಿಂದ ಮಾಡಿಸಿದ್ರೋ ಗೊತ್ತಿಲ್ಲ. ತುಂಬ ದಿನಗಳ ಕಾಲ ಇರಲಿ ಅನ್ನೋ ಒಂದು ರೀಸನ್ನಿಗೆ ಮಾಡಿಸಿದ್ರೋ ಏನೋ ಗೊತ್ತಿಲ್ಲ. ಒಂದು ವೇಳೆ ಮೆಟಲಿಂದ ಮಾಡಿಸಿದರೆ ಓಕೆ, ಒಪ್ಕೊಳ್ಳೋಣ. ಅವರು ಅದನ್ನು ಎತ್ತಬೇಕಾದ್ರೆ ಮೇಲೆ ನೋಡ್ಕೊಂಡು ತಾನೇ ಎತ್ತಬೇಕು, ಅಥವಾ ಮೇಲೆ ವಿದ್ಯುತ್ ತಂತಿ ಇದೆ ಅನ್ನೋ ಕಾಮನ್ ಸೆನ್ಸ್ ಕೂಡ ಗೊತ್ತಾಗ್ಲಿಲ್ವಾ ಅವರಿಗೆ? ಏನು ಯಾವುದಾದ್ರೂ ಹೊಸ ಊರಿಗೆ ಹೋಗಿದ್ರ, ಅದೇ ಊರಿಗೆ ಹೋಗಿದ್ರು, ಇಲ್ಲಿ ಎತ್ತಬೇಕಾದ್ರೆ ಮೇಲೆ ವಿದ್ಯುತ್ ತಂತಿ ಇದೆ, ಅದಕ್ಕೆ ಸಿ ತಗುಲಿದ್ರೆ ನಮಗೆ ಕರೆಂಟ್ ಹೊಡೆಯುತ್ತೆ ಅನ್ನೋ ಒಂದಿಷ್ಟು ಜ್ಞಾನ ಕೂಡ ಅವ್ರಿಗೆ ಇರಲಿಲ್ವಾ ಅನ್ನೋದು ನನ್ನ ಪ್ರಶ್ನೆ. ಈಗ ನೋಡಿ, ಆ ಮೂರು ಜನ ಸತ್ತಿದಾರಲ್ಲ, ಆ ಸತ್ತಿರೋವ್ರ ಹೆಸರು ಏನಪ್ಪ ಅಂತಂದರೆ, ಸಾವನ್ನಪ್ಪಿರೋವ್ರ ಹೆಸರು ಹನುಮಂತ ಹರಿಜನ ಅಂತ ಹೇಳಿಬಿಟ್ಟು ಇಪ್ಪತ್ತು ವರ್ಷದ ಹುಡುಗ, ಮುರಳಿ ನಡುವನ ಮನಿ ಅಂತ ಹೇಳಿಬಿಟ್ಟು ಮುರಳಿ ನಡುವಿನ ಮನಿ ಆ ಆತನಿಗೂ ಕೂಡ ಇಪ್ಪತ್ತು ವರ್ಷ, ಮತ್ತು ನವೀನ್ ಗಾಜಿ ಅಂತ ಹೇಳಿಬಿಟ್ಟು ಆತನಿಗೆ ಹತ್ತೊಂಬತ್ತು ವರ್ಷ. ನೋಡಿ, ಈ ವಯಸ್ಸಲ್ಲಿ ಇದೆಲ್ಲ ಸಹಜ ಕ್ಯೂರಿಯಾಸಿಟಿ. ಆದರೆ ಆ ಮಕ್ಕಳಿಗೆ ಅದು ಗೊತ್ತೇ ಆಗಲಿಲ್ವಾ ಆ ಆ ಹುಡುಗರಿಗೆ ಅದು ಮೇಲೆ ಇದಿದೆ ಅಂತ ಹೇಳಿಬಿಟ್ಟು. ಈಗ ಸ್ಟಾರ್ ನಟನಿಗೂ ಕೂಡ ಒಂಥರ ಮುಜುಗರ, ಪ್ರೀತಿಯಿಂದ ಮತ್ತು ಸಂತೋಷದಿಂದ ಹುಟ್ಟುಹಬ್ಬವನ್ನು ಆಚರಿಸ್ಲಿಕ್ಕೆ ಆಗೋದಿಲ್ಲ. ಆ ಅಭಿಮಾನಿಗಳಾದವರು ಮಾಡಿ ಎಲ್ಲ ಸೆಲೆಬ್ರೇಷನನ್ನು ಮಾಡಿ, ಸೆಲೆಬ್ರೇಷನ್ ಮಾಡ್ಕೊಳ್ಳೋ ಟೈಮಲ್ಲಿ ಈ ತರಹದ ಅನಾಹುತಗಳಾದರೆ ಸ್ಟಾರ್ ನಟರಿಗೆ ಕೆಟ್ಟ ಹೆಸರು, ಅವರಿಗೆ ತುಂಬ ಬೇಜಾರಾಗೋಗ್ಬಿಡುತ್ತೆ. ಇನ್ನು ನೋಡಿ, ರಾಕಿಂಗ್ ಸ್ಟಾರ್ ಯಶ್ ಅವರು ಅವ್ರ ಜೀವನದಲ್ಲಿ ಈ ಒಂದು ಘಟನೆಯನ್ನು ಮರೆಯಲ್ಲ, ಆ ರೇಂಜಿಗೆ ಬೇಸರ ಆಗಿರುತ್ತೆ ಅವರಿಗೆ. ನೀವು ಹೇಳ್ತಾ ಇದ್ದೀರಿ ರಾಕಿಂಗ್ ಸ್ಟಾರ್ ಯಶ್ ಅವರು ಊರಿಗೆ ಬರಬೇಕು, ಸಾಂತ್ವನ ಹೇಳಬೇಕು, ಅವರೇನೇ ಅದೆಲ್ಲ ಅವರು ಮಾಡ್ತಾರೆ. ಆದರೆ ಊರಿಗೆ ಬಂದು ಸಾಂತ್ವನ ಹೇಳೋದ್ರಿಂದ ಅವರೇನು ವಾಪಸ್ ಬರ್ತಾರಾ? ಏನೋ ಹೆಲ್ಪು ಮಾಡ್ಬೋದು ಜನಗಳಿಗೆ. ಈಗ ಅವ್ರ ಫ್ಯಾಮಿಲಿಯ ತಂದೆ ತಾಯಿಗಳಿಗೆ ಯಶ್ ಕಡೆಯಿಂದ ಏನಾದರೂ ಹೆಲ್ಪ್ ಕೂಡ ಮಾಡ್ಬೋದು ಅವರು, ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ಸಾವನ್ನಪ್ಪಿರುವಂತಹ ಮೂರು ಜನ ಗಂಡು ಮಕ್ಕಳು ಆ ಮನೆಗೆ ವಾಪಸ್ ಬರ್ತಾರಾ? ಇಲ್ಲ. ಆದ್ದರಿಂದ ತುಂಬ ಜನ ಇದೇ ರೀತಿ ತುಂಬ ನಟರ ಬರ್ತ್ಡೇಗಳನ್ನು ಆಚರಣೆ ಮಾಡ್ತಾರೆ. ಮಾಡೋ ಟೈಮಲ್ಲಿ ತುಂಬ ಒಂದು ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತೀನಿ. ಮತ್ತು ಅಲ್ಲಿ ಆಗಿದ್ದೇನಪ್ಪ ಅಂದರೆ, ಅದು ಯಾವ ಲೈನು ಅಂತ ನನಗೆ ಗೊತ್ತಿಲ್ಲ. ನಾರ್ಮಲ್ಲಾಗಿ ಮೇಲೆ ಇರೋ ಒಂದು ಲೈನಲ್ಲಿ eleven K E V A volts ಓಡ್ತಾ ಇರುತ್ತೆ. ಲೆವೆನ್ ಕೆ ವಿ ಎ ಅಂದರೆ ಹನ್ನೊಂದು ಸಾವಿರ ವೋಲ್ಟೇಜ್ ಓಡ್ತಾ ಇರುತ್ತೆ. ಹನ್ನೊಂದು ಸಾವಿರ ವೋಲ್ಟೇಜು ಇದಕ್ಕೆ ಸಿಕ್ಕಾಕ್ಕೊಂಡ್ರೆ ಯಾರು ಬದುಕ್ತಾರೆ ಹೇಳಿ? ಹ್ಞೂ ಅಥವಾ ಅದೇನೋ ಫೋರ್ ಫಿಫ್ಟಿ ವೋಲ್ಟೇಜ್ ಏನೋ ಇದ್ದರೂ ಇರ್ಬೋದೇನೋ, ಆದರೆ ನಮ್ಮ ಮನೆಗಳಿಗೆ ಬರೋದು two thirty to two forty voltage ಅಷ್ಟೇ ಬರೋದು ನಮ್ಮ ಮನೆಗಳಿಗೆ. ಅದು ಹಿಡ್ಕೊಂಡ್ರೇ ಒಂದೊಂದ್ಸಲಿ ಬದುಕೋದು ಕಷ್ಟ, ಆ ರೀತಿ ಆಗ್ತಾರೆ. ಫೋರ್ ಫಿಫ್ಟಿ ಇತ್ತು ಅಥವಾ ಲೆವೆನ್ ಕೆ ವಿ ಇತ್ತೋ ಗೊತ್ತಿಲ್ಲ, ಆ ವೋಲ್ಟೇಜ್ ಯಾರು ಬದುಕ್ತಾರೆ ಹೇಳಿ? ಈ ತರಹದ ದುರ್ಘಟನೆಗಳು ತುಂಬ ನಡೀತಿದ್ರೂ ಕೂಡ ಮೇಲೆ ವಿದ್ಯುತ್ ತಂತಿ ಇದೆ ಅನ್ನೋದನ್ನ ಗಮನಿಸೋದೇ ಇಲ್ವಾ ಅನ್ನೋದು ನನ್ನ ಪ್ರಶ್ನೆ. ಹೆಂಗಿದ್ರು ಅದು ಮೆಟಲ್ದು, ಅದನ್ನು ಎತ್ತಬೇಕಾದ್ರೆ ಗಮನಿಸಲೇ ಇಲ್ವಾ ಹುಡುಗರು? ಅಥವಾ ಬರೀ ಜೋಶಲ್ಲಷ್ಟೇ ಇದ್ರ ಎಚ್ಚರಿಕೆ ಏನು ಇರಲೇ ಇಲ್ವಾ ಅನ್ನೋದು ನನ್ನ ಪ್ರಶ್ನೆ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಾವೇನೇ ಪ್ರಶ್ನೆ ಕೇಳ್ಬೋದು, ಹೋಗಿರೋ ಜೀವ ಬರೋಲ್ಲ. ಆದರೆ ಮುಂದೆ ಇದರಿಂದ ತುಂಬ ಜನ ಪಾಠ ಕಳ್ಕೊಳ್ಳೋ ಕಲ್ತ್ಕೊಳ್ಳುವಂಥ ಪಾಠ ಅಂತೂ ಇದೆ ಈ ಇದರಲ್ಲಿ. ಇದಕ್ಕೂ ಮುಂಚೆ ಯಾರೋ ಒಬ್ಬ ವ್ಯಕ್ತಿ ಯಶ್ ಫ್ಯಾನೇ, ಯಶ್ ಅವರ ಮನೆ ಮುಂದೆ ಹೋಗ್ಬಿಟ್ಟು ಪೆಟ್ರೋಲ್ ಸುಟ್ಕೊಂಡು ಸತ್ತೋಗ್ಬಿಟ್ಟಿದ್ನು. ಅದೊಂದು ದೊಡ್ಡದಾದಂತಹ ಕೆಟ್ಟ ಹೆಸರು. ಅದು ಇವೆಲ್ಲ ಯಾಕೆ ಮಾಡ್ತಾರೆ ಅಭಿಮಾನಿಗಳು ಆ ಅಂತ ಗೊತ್ತಿಲ್ಲ. ಇಲ್ಲೇನೋ ಓಕೆ, ಇದು ಅಜಾಗರೂಕತೆಯಿಂದ ಆಗಿರುವಂತಹ ಒಂದು ಎಡವಟ್ಟು ಅಂತಲೇ ಹೇಳ್ಬೋದು. ಅಜಾಗರೂಕತೆಯಿಂದ, ಹುಡುಗರ ಅಜಾಗರೂಕತೆಯಿಂದ ಆಗಿರುವಂಥ ಘಟನೆ ಅಂತ ನೇರವಾಗಿ ಗೊತ್ತಾಗ್ತಾ ಇದೆ. ಹ್ಞೂ ಯಶ್ ಅವರು ಬರಲೇಬೇಕು ನಮ್ಮೂರಿಗೆ, ಸಾಂತ್ವನ ಹೇಳ್ಬೇಕು ಅಂತ ಕೇಳ್ತಿದ್ದಾರೆ. ಓಕೆ, ಅದೆಲ್ಲ ಮಾಡ್ತಾರೆ. ಆದರೆ ನೀವುಗಳು ಕೂಡ ಈ ಥರ ಮಾಡ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ? ಈಗ ನಿಮ್ಮ ತಂದೆ ತಾಯಿಗಳಿಗೆ ಆ ಮಕ್ಕಳು ವಾಪಸ್ ಬರ್ತಾರ? ನೀವು ಹೇಳ್ಬೋದು ಆಕಸ್ಮಿಕವಾಗಿ ಆಗಿದೆ ಕಣ್ರಿ ಬಿಡ್ರಿ ಅಂತ. ಬಟ್ ಏನೇ ಆಕಸ್ಮಿಕವಾಗಿ ಆಗಿದ್ರು ಕೂಡ ಜಾಗರೂಕತೆಯಿಂದ ಇರಬೇಕಲ್ವಾ? ಹ್ಞೂ ಇದು ಒಂದು ನನ್ನ ಪ್ರಶ್ನೆ ಅಷ್ಟೇ, ಬಿಟ್ಟರೆ ಇನ್ನೇನು ಇಲ್ಲ. ಆ ಮೂರು ಜನ ಸಾವನ್ನಪ್ಪಿರೋದ್ರ ಬಗ್ಗೆ ನನಗೂ ಕೂಡ ಮರುಕ ಇದೆ. ಎಲ್ಲೋ ಒಂದು ಕಡೆ ಹುಟ್ಟುಹಬ್ಬನೇ ಸೂತಕದ ದಿನ ಆಗೋಗಿಬಿಡ್ತಾ ಅಂತ ಬೇಸರ ಆಗ್ತಾ ಇದೆ. ಸ್ನೇಹಿತರೆ, ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ಇಷ್ಟೇಳಿ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕನ್ನಡಾಂಬೆ, ಜೈ ಆರ್ ಸಿ ಬಿ.